ಸೊ ಗಾಯ್ಸ್, ಇವತ್ತೊಂದು ಮ್ಯಾರೇಜ್ ಇತ್ತು. ನಮ್ಮ ಫ್ರೆಂಡಿಗೆ ವೆಯ್ಟ್ ಮಾಡ್ತಾಯಿದ್ವಿ ತುರುವೇಕೆರೆಗೆ. ಎಲ್ಲೋ ಟೌನಲ್ಲಿ ಅವನಂತೆ. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಟಿ ಬಿಲಿ ಬರಲಿ. ಇವನು ಎಷ್ಟು ಎಷ್ಟು ಗಂಟೆ ಬಂದನ್ ಗೊತ್ತವನು?
ನಡಿ ಇರ್ಲಿ.
ಗಾಯ್ಸ್, ಹೆಂಗೋ ಮನೆಗೆ ಹೋಗೋದು ಹೋಗಿದ್ದೀವಿ ಅಂತ ಇವನ್ ಥರದೇ ಬಟ್ಟೆ ಮ್ಯಾಚಿಂಗ್ ಹಾಕಿ ನಾನು ಎಕ್ಸ್ಚೇಂಜ್ ಮಾಡಿಕೊಂಡೆ. ಎಲ್ಲೋ ನೋಡಿ, ಪುರಾಣ ಸಿದ್ಧ. ಇಲ್ಲೇ ನಾನು ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ಎಂ ಆರ್ ಬಿಜೋಡ್ರಿ ನೋಡ್ಕೊಬಿಡಿ. ಮತ್ತೆ ಬೈಕಲ್ಲಿ ಹೋಗ್ಬೇಕಾದ್ರೆ ನನ್ನ ಟೊಪ್ಪಿನ ಹೊಂಟೋಗ್ಬಿಡ್ತು. ಇವಾಗ ಮತ್ತೆ ತಬರ್ಕ್ ಹಿಂದೆ ರಿಟರ್ನ್ ಹೋಯ್ತಾ ಇದೀವಿ. ನನ್ನ ಟೊಪ್ಪಿ ಇಲ್ಲಿ ಬಿದ್ದಿದೆ.
ಎತ್ಕೊಂಡ್ ಬರೋದ.
ಹ್ಞೂ ಕಿಂಗ್ ಕಿಂಗ್ ಹ್ಯಾಟೆ ಬಿದ್ದೋಗೋದೆ ಗಾಯ್ಸ್, ಕಿಂಗ್ ಹ್ಯಾಟೆ ಬಿದ್ದೋಗೋದು, ಕಿಂಗ್ ಹ್ಯಾಟ್. ಗಾಡಿಗೆ ಜ್ಯೂಸ್ ಕುಡಿಸ್ಬೇಕು ಗಾಯ್ಸ್, ಜ್ಯೂಸ್ ಕುಡ್ಸಕ್ಕೆ ಬಂದಿದ್ದೀವಿ. ಇಂಥ ಫ್ರೆಂಡ್ ಇರಬೇಕು ಹಿಂಗೆ. ಫೋನ್ ಇನ್ನೂರೈವತ್ತು ಇನ್ನೂರೈವತ್ತು ಇಂಥ ಫ್ರೆಂಡ್ ಇರಬೇಕು. ನಾನು ಪೆಟ್ರೋಲ್ ಕಟ್ತೀನಿ ನನ್ನ ಗಾಡಿಗೆ, ಅವ್ನು ಕೊಡ್ತಾನೆ.
ಏನಾರು ಕೊಡಿ ಅಣ್ಣ.
ತಗೋಣ, ಬೇಡ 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 ಗಾಯ್ಸ್, ಒಂದು ಕೋಟಿಗೆ ಒಬ್ಬ ಗಾಯ್ಸ್.
ಏಯ್ ಅಣ್ಣ ಕೊಡಿ ಅಣ್ಣ, ನಾನು ಫೋನ್ ಮಾಡ್ತೀನಿ.
ಕುಚುಕು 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 ಕುಚುಕು.
ಗಾಯ್ಸ್, ಇವಾಗ ಚುಂಚನಗಿರಿ ಬಂದಿದ್ದೀವಿ. ಇದು ನಮ್ಮ ಪಿ ಯು ಸಿ ಕಾಲೇಜು, ಚುಂಚನಗಿರಿ ನಾವು ಓದಿದ್ದು. ಇಲ್ಲಿ ನಾವು ಒಂದು ಎಗ್ ರೈಸ್ ತಿಂತಿದ್ದು, ನಮ್ಮ ಪಿ ಯು ಸಿ ಕ್ಲಾಸ್ಮೇಟ್ ಅವ್ರಿಗೆ ಮಾತ್ರ ಒಂದು ನೆನಪಿದ್ದು. ಅವನಿವಾಗ ಇಲ್ಲ. ಟೇಸ್ಟ್ ಮಾತ್ರ ಚೆನ್ನಾಗಿದೆ. ಸೊ ಎಲ್ಲ ಕ್ಲೋಸ್ ಆಗಿದೆ, ಕ್ಲೋಸ್ ಆಗಿದೆ, ಕ್ಲೋಸ್ ಆಗಿದೆ. ಸೊ ಫೈನಲಿ ಚುಂಚನಗಿರಿ ಬಂದು ಇನ್ನು ಮುಂದೆ ಹೋಗಬೇಕು. ಹೋಗೋಣ ಹೋಗೋಣ ಹೋಗೋಣ. ರಾತ್ರಿ ಹನ್ನೆರಡು ಗಂಟೆ ಚುಂಚನಗಿರಿಯಿಂದ ಹೋಗ್ತಾ ಇದ್ವಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇವಾಗ ಹೆಚ್ಚು ಕಡಿಮೆ ಒಂದು ಏಳು ಗಂಟೆ ಆಗಿರ್ಬೋದು. ಸಾರಿ, ರಾಂಗ್ ಇನ್ಫಾರ್ಮೇಷನ್, ಹನ್ನೆರಡು ಗಂಟೆ ಅಂದ್ಬಿಟ್ಟೆ. ಈಗ ಯಾವ ಕಾಡು ಅಂತ ಗೊತ್ತಿಲ್ಲ, ಇದು ಒಟ್ಟಿನಲ್ಲಿ ಕಾಡು ಬಂಡೀಪುರ. ಚುಂಚನಗಿರಿಯಿಂದ ಡೈರೆಕ್ಟ್ ಬಂಡೀಪುರಕ್ಕೆ ಬಂದ್ಬಿಟ್ಟು. ವಾಟ್ಸಪ್ ಗಾಯ್ಸ್, ನಮ್ಮ ಹುಡುಗ ಬೈಕ್ ಹೆಂಗೆ ಹೊಡಿತಾನೆ. ಸೊ ಕಾರು ಹೋಗಿ ಇಷ್ಟೇ ಜಾಗ ಇರೋದು. ನಾವೀಗ ರೆಡಿ ಆಗಕ್ಕೆ ಬಂದು
ಅಲ್ಲ ಮಂಜ, ಚೆನ್ನಾಗಿ ಮಾಡ್ತಾರೆ.
ಹಾಂ ಮಾಡ ಸರ್. ಫೈನಲಿ ಮದುವೆಗೆ ಬಂದು. ಸೊ ಇನ್ನೂ ಮದುವೆ ಹೆಣ್ಣು ಗಂಡು ನಿಂತೇ ಇಲ್ಲ, ಇನ್ನೂ ರಿಸೆಪ್ಷನ್ ಆಗಿಲ್ಲ, ಊಟಕ್ಕೆ ಬರ್ತಾರೆ ನಮ್ಮ ಗೆಳೆಯರು. ಸೊ ಇಲ್ಲಿ ನಮ್ಮ ಆನಂದ್ ಅವರು ಭಟ್ರು ಇಲ್ಲ, ಆನಂದ್ ಅವ್ರ ಅಡುಗೆ ಟೇಸ್ಟೇ ಬೇರೆ. ಆನಂದ್ ಅವ್ರು ಈ ವಿಡಿಯೋ ನೋಡ್ತೀರ ನೋಡ್ಕೋಬೇಕು. ಭಟ್ರು ಚೇಂಜು ನಮ್ಮ ಹುಡುಗನ್ ಕೊಟ್ಟಿದ್ರೆ
ಇಲ್ಲಿ ಮಾದೇವಣ್ಣ ನೋಡ್ಕಲಿ ಕೈ
ಬಜ್ಜಿ ಬಂದು
ಮಾದೇವಣ್ಣ ಕರೆಕ್ಟಾಗಿ ತಂದವನು ಪೀಚೆ.
ಸೊ ಬಜ್ಜಿ ಹಿಂಗಿದೆ. ಆನಂದ್ ಅವರು ನೀವು ಇದ್ರೆ ಹಿಂಗೆ ಆಯ್ತಿರ್ಲಿಲ್ಲ.
ಏ ಹತ್ತು ಗಂಟೆ ಮೇಲೆ ಎಲ್ಲ ಮುಗಿದ್ಮೇಲೆ ನಿಂತ್ಕೊಂಡು ಮದುವೆ ಗಂಟು ಫೋಟೋ ಶೂಟ್ ಮಾಡೋಣ ಇದು ಅಡ್ಗಿರ ಕಳ್ಸಕ್ಕೆ ಅಲ್ಲೇ ಮತ್ತೆ ಇದಣ್ಣ ಗಣೇಶ ಬಂದಿದ್ರಿ.
ಏ ಏನ್ ಮಾಡ್ತಿದ್ದೀರಿ ಇಬ್ರು?
ಮದುವೆಲೇ ಗಣೇಶ ಕುಣಿಸ್ಬಿಟ್ಟಿದ್ದೀವಿ. ಅಯ್ಯೋ ಒಳಗೆ ಗಾಯ್ಸ್ ನೋಡಿ, ಆ ಕ್ಯಾಮ್ರಾಮೇನು ಆ ಕಡೆ ಹುಡುಗಿರವ್ರೆ ಅಂತ ಅದಕ್ಕೆ ಫೋಕಸ್ ಹಿಡ್ದವ್ರೆ. ನಮ್ಮ ಕಡೆ ಕಿಡಿತಾನೆ ಇಲ್ಲ ಇಲ್ಲಿ ಕ್ಯಾಮ್ರಾವ. ಮಾಡ್ತೀನಿ
ಹಿಂಗ್ ಮಾಡ ಈ ಕಡೆ ಇದೇನೋ ಎಲ್ಲ ಕೆದರ್ಸ್ಕೊತಾನೆ ನೋಡ.
ಗಾಯ್ಸ್ ನೋಡಿ, ನನಗೆ ಸ್ವಲ್ಪ ದೊಡ್ಡದು, ಅವ್ರಿಗೂ ದೊಡ್ಡದು ಸ್ವೀಟು. ಅದೇ ಇವ್ನಿಗೆ ಮಾತ್ರ ಚಿಕ್ಕದು, ಅದಕ್ಕೆ ಬೈಕತ್ತವನೆ
ನಂದು ತುಂಬಾ ದೊಡ್ಡದು, ಅವನಿಗಿಂತ ನಿಂದು ಚಿಕ್ಕದು.
ಶರತ್. ಗೈಸ್ ಇದು ಚಿನ್ನದ ವಾಲೆ ಹಾಕೋನೆ, ಏನಾರ ಮಾಡ್ಬೇಕು ಇವಾಗಿದ, ಎಲ್ಲಾರ ಪಾರ್ಟಿ ಮಾಡಬೇಕು.
ಅಜೀಬ್ ಮಾಡ್ತಾನಲ್ಲ ಯಾಕೋ ತೆಗಿಲ್ಲ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಹುಡುಗಿರ್ ಫೋಟೋ ಶೂಟ್ ಮಾಡೋದು ನೋಡಿದ್ದೀರಾ, ಹುಡುಗರು ಫೋಟೋ ಶೂಟ್ ಮಾಡೋದು ನೋಡಿ guys.
What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಸ್ಮೈಲ್ ಸಾಗರ್ ಮಾದೇಶ್. ಏನು ಗೊತ್ತಾ, ಎರಡನೇ ಅಂತಿ. ಸೊ ಇದು ಎರಡನೇ ಅಂತಿ ಗಾಯ್ಸ್, ಎರಡನೇ ಅಂತಿ ನಾನು ಮಾಡ್ತಾ ಇದೀನಿ. ಎರಡನೇ ಪಂಕ್ತಿಲಿ ಊಟ ಇದು.
ಸೊ ನೀರು ಖಾಲಿ ಆಗಿದೆ ಅಂದರು ಹನ್ನೆರಡು ಕಾಲಲ್ಲಿ ಮತ್ತೆ ನಾವು ತುಂಬಿಸ್ಕೊಂಡು ಬಂದು.
ನೈಟ್ ಹನ್ನೆರಡು ಹದಿನೈದು ಆಗಿದೆ. ನೋಡಿ ಫ್ರೆಂಡ್ಸ್, ನಮ್ಮ ಕೆಲಸ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೊಳಕ್ಕೆ ಆಗಲ್ವಲ್ಲ.
ಇವಾಗ ಟೈಮು ಹನ್ನೆರಡು ಮುಕ್ಕಾಲು, ಹೆಚ್ಚು ಕಮ್ಮಿ ಒಂದು ಗಂಟೆ ಅಂದ್ಕೊಳ್ಳಿ. ವಾಟ್ರ್ can ಇಪ್ಪತ್ತು ಲೀಟ್ರು ಒಂದು ಮೂವತ್ತು ಆಯ್ಕೊಬಂದು ಸ್ವಲ್ಪ ಶಾರ್ಟೇಜ್ ಆಗಿತ್ತು. ಇವಾಗ ಬಂದು ಇವಾಗ ಮಲ್ಕೊಳಕ್ಕೆ ಹೋಗ್ಬೇಕು. ಸೊ ಸಿಗ್ತೀವಿ ಮ್ಯಾಮ್. ಇವಾಗ ಫೈನಲಿ ರೂಮಿಗೆ ಬಂದು ಟೈಮ್ ಇವಾಗ ಒಂದು ಗಂಟೆ ಕರೆಕ್ಟಾಗಿ. ಇಬ್ರಿಗೆ ಮಲ್ಗೋಕ್ಕೆ ತ್ರಿಬಲ್ ಬೆಡ್ರೂಮು ನೋಡಿ. ಎಲ್ಲ ಸಾವ್ಕಾರ ಮಂದಿ, ನಾವು ಸಾವ್ಕಾರ ಮಂದಿ ಆಗ್ಬಿಟ್ಟು.
ಎಲ್ಲಿ ಮಲ್ಕೊಳ್ಳೋದು?
ಹೆಂಗದೆ?
ಎಲ್ಲ ಮಲ್ಕೊಳ್ಳೋದು.
ಸೊ ಈಗ ಬೆಳಗ್ಗೆ ಸಿಗ್ತೀವಿ. Good night.